ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಾನು ನವೆಂಬರ್ ಮೊದಲ ವಾರದಲ್ಲಿ ಒಂದು ಭವಿಷ್ಯವನ್ನು ನೋಡಿದಿದ್ದೆ. ಅದನ್ನು ದಯವಿಟ್ಟು ಹಳೆಯ ಸಂಚಿಕೆಗಳನ್ನು ತೆರೆದು ಒಂದು ಸಲ ನೋಡಿಬಿಡಿ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅನ್ನುವಂಥ ಕಾಂಗ್ರೆಸ್ ನಾಟಕ ಕಂಪನಿಯ ಹೈಕಮಾಂಡು ಕರ್ನಾಟಕದ ಮುಖ್ಯಮಂತ್ರಿಯ ಬಿಕ್ಕಟ್ಟನ್ನು ಪರಿಹರಿಸುವುದಿಲ್ಲ. ಪರಿಹರಿಸಲಿಕ್ಕೆ ಅದು ಸಮರ್ಥವಾಗಿಲ್ಲ. ಒಂದು ವೇಳೆ ಪರಿಹರಿಸಲು ಬಯಸಿದರೆ ಅದಕ್ಕೆ ನಷ್ಟ ಉಂಟಾಗತ್ತೆ. ಆದ್ದರಿಂದ ಈ ಸಮಸ್ಯೆಯನ್ನು ಹಾಗೇ ಮುಂದುವರಿಸ್ತಾ ಹೋಗ್ತಾರೆ ವಿನಃ ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಅವರು ಕೊಡಲಾರರು ಅನ್ನುವಂಥ ಮಾತನ್ನು ಹೇಳಿದ್ದೆ. ಇದಕ್ಕೆ ಉದಾಹರಣೆಯಾಗಿ ನಾ ಹಿಂದೆ ನಡೆದಂಥ ರಾಜಸ್ಥಾನದ ಗೆಹ್ಲೋಟ್ ಸರ್ಕಾರದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೆ, ಮಧ್ಯಪ್ರದೇಶದ ಬಗ್ಗೆ ಹೇಳಿದ್ದೆ. ಬೇರೆ ಬೇರೆ ರಾಜ್ಯಗಳ ಈ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಕಾಂಗ್ರೆಸ್ ಯಾವ ರೀತಿ ನಡೆದುಕೊಂಡಿದೆ ಅನ್ನುವಂಥ ಉದಾಹರಣೆಗಳನ್ನು ಸಾದೋಹರಿಸಿ ತಮ್ಮ ಮುಂದೆ ಹೇಳಿದ್ದೆ. ಈಗ ಅದು ನೂರಕ್ಕೆ ನೂರರಷ್ಟು ದಿಟ್ಟ ಆಗ್ತಾ ಇದೆ. ಎಲ್ಲ ಮಾಧ್ಯಮಗಳು, ಎಲ್ಲ ಟಿ ವಿ ಚಾನೆಲ್ಗಳು, ಎಲ್ಲ ಪತ್ರಿಕೆಗಳು ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ, ಇನ್ನೇನು ಈ ವಾರದಲ್ಲಿ ಸಿದ್ದರಾಮಯ್ಯ ಅವರು ಕೆಳಗಿಳಿದು ಬಿಡ್ತಾರೆ, DKShivakumar ಮುಖ್ಯಮಂತ್ರಿ ಆಗಿಬಿಡ್ತಾರೆ, ಇವ್ರ ಬಣ ದಿಲ್ಲಿಗೆ ಹೋಗಿದೆ, ದಿಲ್ಲಿಯಲ್ಲಿ ಹೈಕಮಾಂಡನ್ನು ಭೇಟಿ ಆಗತ್ತೆ, ಸಿದ್ದರಾಮಯ್ಯ ಅವರು ಬಿಟ್ಕೊಡ್ಲಿಕ್ಕೆ ತಯಾರಿಲ್ಲ, ಅವರು ಅಹಿಂದ ತೆಗೆದುಕೊಂಡು ಹೊರಗಡೆ ಹೋಗ್ತಾರೆ, ಪಕ್ಷ ಒಡೆದು ಹೋಳಾಗ್ತದೆ, ಈ ರೀತಿಯಾಗಿ ಪುಂಖಾನುಪುಂಖವಾಗಿ ಎಲ್ಲರೂ ವರದಿ ಮಾಡಿದರು. ನನಗೆ ನಗು ಬರ್ತಾ ಇತ್ತು. ಯಾಕೆಂದರೆ ಯಾರಿಗೆ ಇತಿಹಾಸದ ಅರಿವಿದೆಯೋ ಅವರಿಗೆ ಭವಿಷ್ಯದ ಮುನ್ಸೂಚನೆ ಕಾಣುತ್ತೆ. ನನಗೆ ಕಾಂಗ್ರೆಸ್ನಲ್ಲಿ ನಡೆದ ವಿದ್ಯಮಾನಗಳು ತುಂಬ ಸ್ಪಷ್ಟವಾಗಿ ಅರ್ಥ ಆಗೋದ್ರಿಂದಾಗಿ ಇದು ಯಾವುದೂ ಸಾಧ್ಯ ಇಲ್ಲ, ಕ್ರಾಂತಿ ಅಲ್ಲ, ಇದು ಭ್ರಾಂತಿ, ಅದು ಬಂಡೆ ಅಲ್ಲ, ಅದು ನೀರಿನ ಹಂಡೆ ಅಂತ ಅವತ್ತು ಹೇಳಿದ್ದೆ. ಈಗ ನೋಡಿ, ನಿನ್ನೆ ತಾನೇ ಒಂದು ಸಂಚಿಕೆಯನ್ನು ಮಾಡಿದ್ದೆ ನಾನು. ಏನಂತ, ನೀವು ಸ್ಥಳೀಯವಾಗಿ ಮಾಡಿಕೊಂಡಿರುವಂಥ ಗೊಂದಲ, ಅದಕ್ಕೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡೋದಿಲ್ಲ, ನೀವು ನೀವೇ ಇತ್ಯರ್ಥ ಮಾಡ್ಕೋಬೇಕು, ನಿಮ್ಮ ಸಮಸ್ಯೆಗೆ ನೀವೇ ಪರಿಹಾರ ಕಂಡುಕೊಳ್ಳಿ, ಅದಕ್ಕೆ ಹೈಕಮಾಂಡ್ ಬರಲ್ಲ ಅಂತ ಮಲ್ಲಿಕಾರ್ಜುನ ಮೂರ್ತಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದರು. ಅದನ್ನು ಸಂಪೂರ್ಣವಾಗಿ ವಿಶದೀಕರಿಸಿ ತಮಗೆ ಹೇಳಿದ್ದೆ. ಇನ್ನೂ ಹನ್ನೆರಡು ತಾಸು ಆಗಿಲ್ಲ ಮಲ್ಲಿಕಾರ್ಜುನ ಮೂರ್ತಿ ಅವರು ಹೇಳಿ, ಆಗಲೇ ಸಿದ್ದರಾಮಯ್ಯ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಸಿ ಎಂ ಹುದ್ದೆ ಬಗ್ಗೆ RahulGandhi ಅವರು ನಿರ್ಧಾರ ಮಾಡ್ತಾರೆ, ನಾನೀಗಾಗಲೇ ಹೈಕಮಾಂಡ್ ಜೊತೆ ಮಾತಾಡಿದ್ದೇನೆ, ಅವರು ಇದರ ಬಗ್ಗೆ ತೀರ್ಮಾನ ಮಾಡಿ ಒಂದು ಇದಕ್ಕೆ ಅಂತ್ಯವನ್ನು ಕೊಡ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಅಲ್ಲ ರೀ, ಸಿದ್ದರಾಮಯ್ಯ ಅವರು ನಿನ್ನೆಯವರೆಗೂ ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಅಂದರು, ಎರಡೂವರೆ ವರ್ಷ ಎರಡೂವರೆ ವರ್ಷ ಅಗ್ರಿಮೆಂಟ್ ಆಗಿಲ್ಲ ಅಂದರು. ಇದನ್ನು ಸಾರ್ವಜನಿಕ ಸಮಾರಂಭ ಅಥವಾ ಯಾವುದೋ ಫಂಕ್ಷನ್ನಲ್ಲಿ ಹೇಳಿದ್ದಲ್ಲ ಅಥವಾ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಲ್ಲ, ಸ್ವತಃ ಸದನದಲ್ಲಿ ಕುತ್ಕೊಂಡು ಸುವರ್ಣಸೌಧದಲ್ಲಿ ಎರಡೆರಡು ಸಲ ಖಚಿತಪಡಿಸಿದ್ರು. ಯಾವುದೇ ಕಾರಣಕ್ಕೂ ನಾನೇ ಐದು ವರ್ಷದ ಮುಖ್ಯಮಂತ್ರಿ ಅಂತ ವಿಪಕ್ಷದವರೆದುರಿಗೆ ಸಾರಿದರು.
ಹಾಗಿದ್ದಾಗ RahulGandhi ಬಂದು ಸಿ ಎಂ ಹುದ್ದೆಯ ಬಗ್ಗೆ ಯಾಕೆ ನಿರ್ಧಾರ ಮಾಡ್ತಾರೆ? ನೀವೇ ತಾನೇ ಐದು ವರ್ಷ ಇರೋದು, ನೀವೇ ಹೇಳಿದಿರಲ್ಲ, ನೀವೇ ಹೇಳಿ ಈಗ ನೀವೇ ಹೇಳ್ತೀರಿ ಸಿ ಎಂ ಹುದ್ದೆಯ ಬಗ್ಗೆ ನಿರ್ಧಾರ ಮಾಡ್ತಾರೆ. ಏನು ನಿರ್ಧಾರ ಮಾಡ್ತಾರೆ? ಹಾಗಾದ್ರೆ ನೀವು ಐದು ವರ್ಷ ಮುಖ್ಯಮಂತ್ರಿ ಅಲ್ವಾ? ಒಂದು ಗೊಂದಲದ ಗೂಡಾಗಿರುವಂಥ ಕಾಂಗ್ರೆಸ್ಸು, ಕರ್ನಾಟಕ ಸರ್ಕಾರ ಇವತ್ತು ಜನರಿಗೆ ಯಾವ ರೀತಿ ಮಂಕುಬೂದಿಯನ್ನು ಎರಚ್ತಾ ಇದೆ ಅಂದರೆ, ಸ್ಥಳೀಯ ಸಮಸ್ಯೆಗಳು, ಸ್ಥಳೀಯ ವಿಚಾರಗಳ ಬಗ್ಗೆ ಜನ ಮಾತಾಡಿರಬಾರ್ದು, ಇಲ್ಲಾಗ್ತಾ ಇರುವಂಥ ಸಮಸ್ಯೆಗಳನ್ನು ಬೆಳಕಿಗೆ ತರಬಾರ್ದು, ಅದರ ಕುರಿತು ರೋಷಾವೇಶವನ್ನು ಯಾರೂ ವ್ಯಕ್ತಪಡಿಸಿರಬಾರ್ದು. ಕೇವಲ ಮತ್ತು ಕೇವಲ ಇವರ ಆಂತರಿಕ ಕಚ್ಚಾಟವೇ ಮಸಾಲೆಯ ವಸ್ತುವಾಗಿ, ಮನರಂಜನೆಯ ವಸ್ತುವಾಗಿ ಎಲ್ಲ ಎಂಟರ್ಟೈನ್ಮೆಂಟ್ ಚಾನಲ್ಗಳನ್ನ ಬಿಟ್ಟು ನ್ಯೂಸ್ ಚಾನಲ್ಗಳನ್ನು ಜನ ನೋಡಬೇಕು. ಅಂಥದ್ದೊಂದು ಪಿತೂರಿಯನ್ನು, ಅಂಥದ್ದೊಂದು ಟೂಲ್ ಕಿಟ್ಟನ್ನು ಸ್ವತಃ ಸಿದ್ದರಾಮಯ್ಯ ಅವರು ನಿರಂತರವಾಗಿ ಆಡಿಸ್ತಾ ಇದ್ದಾರೆ, ಬುಗುರಿ ಆಡಿಸ್ತಾ ಇದ್ದಾರೆ. DKShivakumar ಇದಕ್ಕೆ ಕೌಂಟರ್ ಕೊಡ್ತಾರೆ, ಅವ್ರದ್ದು ಇನ್ನೂ ಮಜಾ ಇರುತ್ತೆ ಕೌಂಟರ್. ಏನಂತ, ನಮ್ಮಲ್ಲಿ ಗೊಂದಲವೇ ಇಲ್ಲದಿದ್ದಾಗ ಪರಿಹರಿಸಿಕೊಳ್ಳುವ ಪ್ರಶ್ನೆಯಲ್ಲಿ ಇದು ಹೆಂಗಿದೆ ಸ್ವಾಮಿ? ಅಲ್ಲ ರೀ, ಇವರ ಬೆಂಬಲಿಗರು ವಿಮಾನ ನಿಲ್ದಾಣದಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ D K Shi C M D K Shi C M ಅಂತ ಕೂಗ್ ಕೂಗ್ತಾ ಇರ್ತಾರೆ. ಅವ್ರನ್ನ ಇವ್ರು ಕರೆಸಿ ಡಿನ್ನರ್ ಮೀಟ್ ಮಾಡ್ತಾರೆ. ಆ ಕಡೆ ಆ ರೀತಿಯದಾದ ನಾಟಕ ಆಡ್ತಾರೆ. ಈ ಕಡೆ ಬಂದು ಹೇಳ್ತಾರೆ ನಮ್ಮಲ್ಲಿ ಗೊಂದಲವೇ ಇಲ್ಲ, ಏನು ಇತ್ಯರ್ಥ ಮಾಡಬೇಕು ಅಂತ ಇವ್ರು ಹೇಳ್ತಾರೆ. ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ಇಲ್ಲ, ಮುಖ್ಯಮಂತ್ರಿಯ ಬದಲಾವಣೆಯ ಬಗ್ಗೆ RahulGandhi ತೀರ್ಮಾನ ಮಾಡ್ತಾರೆ ಅಂತ ಅವ್ರು ಹೇಳ್ತಾರೆ. ಮಲ್ಲಿಕಾರ್ಜುನ ಮತ್ತೆ ಹೇಳ್ತಾರೆ ಗೊಂದಲವನ್ನು ನಾವು ಹೈಕಮಾಂಡ್ನವ್ರು ತೀರ್ಮಾನನೇ ಮಾಡೋದಿಲ್ಲ, ಅವರವರೇ ಮಾಡ್ಕೋಬೇಕು ಅಂತ ಅವ್ರು ಹೇಳ್ತಾರೆ. ಇದರಲ್ಲಿ ಜನ ಯಾವುದನ್ನು ನಂಬಬೇಕು? ಈಗ ನಾನು ಇದರ ವಾಸ್ತವದ ವಿಷಯವನ್ನು ತಮ್ಮೆದುರಿಗೆ ಹೇಳ್ತೀನಿ. ಮೊದಲನೇದಾಗಿ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಟುಕೊಡಲಿಕ್ಕೆ ಯಾವುದೇ ಕಾರಣಕ್ಕೂ ಸಿದ್ಧರಿಲ್ಲ. ಅವರಿಗೆ ತುಂಬ ಸ್ಪಷ್ಟವಾಗಿ ಸಿದ್ದರಾಮಯ್ಯನವ್ರಿಗೆ ಗೊತ್ತಿದೆ, ರಾಹುಲ್ ಗಾಂಧಿಗೆ ಈ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಸಾಧ್ಯವಿಲ್ಲ. ಅವರು ನೀವು ಇಳಿದು ಬಿಡಿ, ಉಚ್ಚಾಟನೆ ಮಾಡ್ತೀವಿ ಇಲ್ಲದೆ ಹೋದರೆ ಅಂತ ಹೆದರಿಸುವ ಸ್ಥಿತಿಯಲ್ಲಿ ಕಾಂಗ್ರೆಸ್ಸು ಇವತ್ತಿನ ಕಾಲಘಟ್ಟದಲ್ಲಿ ಇಲ್ಲ. ಜೊತೆಗೆ ಸಂಖ್ಯಾಬಲದ ಪ್ರಶ್ನೆ ಬಂದಾಗ ತನ್ನ ಬಳಿ ಅತಿ ಹೆಚ್ಚು ಸಂಖ್ಯೆ ಶಾಸಕರ ಸಂಖ್ಯೆ ಇದೆ ಎನ್ನುವ ಖಚಿತತೆ ಸಿದ್ದರಾಮಯ್ಯನವರಲ್ಲಿದೆ. ಇದೆಲ್ಲವನ್ನೂ ಮೀರಿ ಏನಾದರೂ ಹೈಕಮಾಂಡು ಏನೋ ಚಮತ್ಕಾರದ ರೀತಿಯಲ್ಲಿ DKShivakumar ಅವ್ರನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದ್ದೆ ಆದರೆ ಆ ಸಂದರ್ಭದಲ್ಲಿ ತಾನು ಪಕ್ಷವನ್ನು ಬಿಟ್ಟು ಹೊರ ನಡೆಯಲಿಕ್ಕೆ ಬೇಕಾದಂಥ ಮಾನಸಿಕ ಸಿದ್ಧತೆಯನ್ನು ತನ್ನ ಬೆಂಬಲಿಗರ ಜೊತೆ ಸಿದ್ದರಾಮಯ್ಯನವರು ಮಾಡಿಕೊಂಡಿದ್ದಾರೆ. ಈ ಎಲ್ಲ ವಿದ್ಯಮಾನಗಳ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಟಬರ್ ಹಾಕ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ಗುಟರ್ ಹಾಕ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂದರೆ, ಬರುವ ಫಲಿತಾಂಶ ಏನು ನನಗೆ ಗೊತ್ತು, ಅದನ್ನು ಹೇಗೆ ಎದುರಿಸಬೇಕು ಅನ್ನುವ ತಯಾರಿ ಕೂಡ ನನಗಾಗಿದೆ, ಆದರೂ ಕೂಡ ಹೈಕಮಾಂಡ್ RahulGandhi ಅವರು ತೀರ್ಮಾನ ಮಾಡ್ತಾರೆ.
ಎಲ್ಲಕ್ಕಿಂತ ವಿಡಂಬನೆ ಏನಂದರೆ, ಇದನ್ನು ತೀರ್ಮಾನ ಮಾಡಲಿಕ್ಕೆ RahulGandhi ಯಾರು ಅಂತ ಸಾಂವಿಧಾನಿಕವಾಗಿ ನೀವು ಪ್ರಶ್ನೆ ಮಾಡ್ಬೋದು. ಯಾಕೆಂದರೆ RahulGandhi ಪ್ರಧಾನ ಕಾರ್ಯದರ್ಶಿ ಅಲ್ಲ, RahulGandhi ರಾಷ್ಟ್ರೀಯ ಅಧ್ಯಕ್ಷ ಅಲ್ಲ, ರಾಹುಲ್ ಗಾಂಧಿಗೆ ಯಾವುದೇ ರೀತಿಯಾದಂಥ ಸಂಘಟನೆಯಲ್ಲಿ ಹುದ್ದೆಗಳಿಲ್ಲ. ತೀರ್ಮಾನ ಮಾಡಬೇಕಾದವರು ಕೆ ಸಿ ವೇಣುಗೋಪಾಲ್ ಪ್ರಧಾನ ಕಾರ್ಯದರ್ಶಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಮುತ್ಯ ಅವರು. ಮಲ್ಲಿಕಾರ್ಜುನ ಮುತ್ಯ ಅವರೇ ಇದು ತೀರ್ಮಾನ ಮಾಡೋ ವಿಚಾರ ಅಲ್ಲ ಅಂತ ಹೇಳಿದ್ದಾರೆ. ಹೀಗಿದ್ದಾಗ RahulGandhi ಅವರು ಮುಖ್ಯಮಂತ್ರಿ ತೀರ್ಮಾನವನ್ನು ಯಾಕೆ ಮಾಡ್ತಾರೆ ಅಂತ ಯಾರಾದರೂ ಪ್ರಶ್ನೆ ಕೇಳ್ತಾರೆ. ರಾಜಕೀಯ ಗೊತ್ತಿರಲಾರ್ದವ್ರು. ರಾಜಕೀಯ ಗೊತ್ತಿದ್ದವ್ರು ಹೇಳ್ತಾರೆ ಇದು ಡೈನಿಂಗ್ ಟೇಬಲಲ್ಲಿ ತೀರ್ಮಾನ ಆಗತ್ತೆ, ಒಂದು ಕಡೆ ಸೋನಿಯಾ ಗಾಂಧಿ, ಒಂದು ಕಡೆ ಪಿಂಕಿ, ಇನ್ನೊಂದು ಕಡೆ RahulGandhi ಕೂತ್ಕೊಂಡು ಇದನ್ನ ತೀರ್ಮಾನ ಮಾಡ್ತಾರೆ. ಎಲ್ಲಕ್ಕಿಂತ ಮಜಾ ಏನಪ್ಪ ಅಂದರೆ, ಈ ಎರಡೂವರೆ ವರ್ಷ ಅಂತ ಹೇಳ್ತಾ ಇದಾರಲ್ಲ, ಈ ಎರಡೂವರೆ ವರ್ಷ ಅಂತ ಮಾತು ಕೊಟ್ಟವರು ಯಾರು ಅನ್ನೋದು ದೊಡ್ಡ ನಿಗೂಢವಾದ ವಿಚಾರ. ಇವ್ರ ಮನೆಯಲ್ಲಿ ಮೂರು ಗುಂಪುಗಳಿದ್ದಾವೆ. ಒಂದು ಪಿಂಕಿ ಗುಂಪು, ಒಂದು ರಾಹುಲ್ ಗುಂಪು, ಒಂದು ಸೋನಿಯಾ ಗಾಂಧಿ ಅವರ ಗುಂಪು. ಈ ಮೂರು ಗುಂಪುಗಳಲ್ಲಿ ಯಾವ ಗುಂಪಿನಿಂದ ಇವು ರೀತಿಯರಾದಂಥ ವಾಗ್ದಾನವನ್ನು ಪಡೆದಿದ್ದಾರೆ DKShivakumar ಅವರು? ಸೋನಿಯಾ ಗಾಂಧಿ ಅವರು ಆ ಸಂದರ್ಭದಲ್ಲಿ ಅನಾರೋಗ್ಯ ಅನ್ನುವಂಥ ಕಾರಣಕ್ಕೋಸ್ಕರ ಡಿ ಕೆ ಶಿವಕುಮಾರ್ನ ಭೇಟಿಯಾಗಿರಲಿಲ್ಲ ಕೊನೆಯ ಕ್ಷಣದವರೆಗೂ. ಕೊನೆಯ ಕ್ಷಣದಲ್ಲಿ ಹೇಳಿದರು, ನಾ ಹೇಳ್ತಾ ಇದ್ದೇನೆ ಸುಮ್ಮನಿದ್ಬಿಡಿ ಅಂತ ಸೋನಿಯಾ ಗಾಂಧಿ ಡಿ ಕೆ ಶಿವಕುಮಾರ್ಗೆ ಹೇಳಿದರು. ನಮ್ಮ ತಾಯಿಯವರು ತಾಯಿ ಹೇಳಿದ್ರಿಂದ ಸುಮ್ಮನೆ ಕೂತಿದ್ದೀನಿ ಅಂತ DKShivakumar ಅವತ್ತೇ ಹೇಳಿಕೆ ಕೊಟ್ಟಿದ್ರು. ಹಳೆಯ ಪತ್ರಿಕೆಗಳನ್ನು ಅಥವಾ ಹಳೆಯ ಮಾಧ್ಯಮದ ಕಟ್ಟಿಂಗ್ಗಳನ್ನು ತೆಗೆದು ನೋಡಿ ನೀವು. ಅದಾದ ಮೇಲೆ ಆ ಸಂದರ್ಭದಲ್ಲಿ ತಾನು ಅಪ್ಪರ್ ಹ್ಯಾಂಡ್ನಲ್ಲಿಲ್ಲ ಅನ್ನೋದು DKShivakumar ಸ್ಪಷ್ಟವಾಗಿ ಗೊತ್ತಿದ್ದರಿಂದ ಶಾಸಕರ ಬಲಾಬಲ ನೋಡೋಣ ಅಂತ ಅಪ್ಪಿತಪ್ಪಿ ಹೈಕಮಾಂಡ್ ಹೇಳಿಬಿಟ್ರೆ ತಾನು ಶಾಸಕರ ಬಲವನ್ನು ತೋರಿಸ್ಲಿಕ್ಕಾಗೋದಿಲ್ಲ ಅನ್ನೋದು ಖಚಿತವಾಗಿ DKShivakumar ಗೊತ್ತಿದ್ದರಿಂದ ಒಂದು ಅಗ್ರಿಮೆಂಟ್ ಅಂತ ಆಗ್ಬಿಡ್ಲಿ, ಎರಡೂವರೆ ವರ್ಷ ದಾಟಿದಾಗ ನೋಡ್ಕೊಳ್ಳೋಣ ಅನ್ನುವಂಥ ತೀರ್ಮಾನಕ್ಕೆ ಬರ್ತಾರೆ ಅವತ್ತಿನ ದಿವಸ. ಹಾಗೆ ಬಂದದ್ದೇ ಇವತ್ತು ಮುಳುವಾಗಿ ಕೂತಿದೆ. DKShivakumar ಹಠ ತೊಟ್ಟು ನನಗೆ ಮುಖ್ಯಮಂತ್ರಿ ಪಟ್ಟವನ್ನು ಕೊಡಲೇಬೇಕು ಅನ್ನುವಂಥ ಮಾನಸಿಕ ಸ್ಥಿತಿಯಲ್ಲಿ ಇಲ್ಲ. ಅವರಿಗೆ ಬಂಡಾಯ ಮಾಡಬೇಕು, ಮುಖ್ಯಮಂತ್ರಿ ತಾನಾಗಬೇಕು, ಅದಕ್ಕಾಗಿ ಪಟ್ಟು ಹಿಡಿದು ಕಿತ್ತುಕೊಳ್ಳುವಂಥ ದಾರ್ಢ್ಯ ಅವರಲ್ಲಿ ಉಳಿದಿಲ್ಲ. ಇನ್ನು ಸಿದ್ದರಾಮಯ್ಯ, ಸಿದ್ದರಾಮಯ್ಯನವರು ತುಂಬ ಚೆನ್ನಾಗಿ ಗೊತ್ತಿದೆ ಮಲ್ಲಿಕಾರ್ಜುನ್ ಮುತ್ತೆ ಅಂದು ಏನೂ ನಡೆಯೋದಿಲ್ಲ, ಸುಮ್ಮನೆ ಈತನ ಹಿಂದೆ ಹೋಗೋ ಬದಲು ನಾನು ಸುಮ್ಮನೆ ಇಲ್ಲೇ ಕೂತ್ಕೊಂಡು ದಿನಾ ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಸಾಕು ಅಂತ ಸಿದ್ದರಾಮಯ್ಯನವ್ರಿಗೆ ಸ್ಪಷ್ಟವಾಗಿ ಗೊತ್ತಿದೆ. ಇನ್ನು RahulGandhi ಇತ್ಯರ್ಥ ಮಾಡುವ ನಾಟಕ. RahulGandhi ಇದನ್ನು ಇತ್ಯರ್ಥ ಮಾಡೋದಾಗಿದ್ರೆ ಚಳಿಗಾಲದ ಅಧಿವೇಶನ ಆಗುವವರೆಗೂ ಯಾಕೆ ಕಾಯ್ತಾ ಇದ್ರು? ಚಳಿಗಾಲದ ಅಧಿವೇಶನ ಆದಮೇಲೂ ಕೂಡ ಇದನ್ನು ಇತ್ಯರ್ಥ ಮಾಡ್ತೀನಿ ಅಂತ ಅವರು ಎಲ್ಲಿ ಹೇಳಿದ್ದಾರೆ? ಹಾಗೆ ಇತ್ಯರ್ಥ ಮಾಡುವುದಾಗಿದ್ರೆ ನಿಮ್ಮ ಮನೆಗೆ ಅವರು, ಅವರ ಮನೆಗೆ ನೀವು ತಿಂಡಿಗೆ ಹೋಗಿ ಬನ್ನಿ ಅಂತ ಯಾಕೆ ಹೇಳ್ತಾ ಇದ್ರು? ನೀವು ನೀವೇ ಪರಿಹರಿಸಿಕೊಳ್ಳಿ, ನೀವು ಏನೇ ಹೊಡೆದಾಡ್ಕೊಳ್ಳಿ, ನಿಮ್ಗೆ ಬರಬೇಕಾದಂಥ ಸೂಟ್ಕೇಸ್ ಕಳಿಸಿ ಅನ್ನುವಂಥ ಮಾನಸಿಕ ಸ್ಥಿತಿಯಲ್ಲಿ RahulGandhi ಇರ್ತಾರೆ ವಿನಃ ಇದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಕೊಟ್ಟು ಕಾಂಗ್ರೆಸ್ಸಿನಲ್ಲಿ, ಅದು ಕರ್ನಾಟಕದಲ್ಲಿ ಸರಿಯಾಗಿ ಸರ್ಕಾರ ನಡೀಲಿ ಅನ್ನುವಂಥ ಸಂಕಲ್ಪವಾಗಲಿ ಆ ರೀತಿಯ ಧಾರ್ಷ್ಟ್ಯವಾಗಲಿ ಕಾಂಗ್ರೆಸ್ನಲ್ಲಿ ಇವತ್ತು ಉಳಿದಿಲ್ಲ. ಬೇಕಾದರೆ ಇನ್ನೊಂದು ವಾರ ಕಳೆದು ನೋಡಿ, ಈ ಸಮಸ್ಯೆ ಹೀಗೆಯೇ ಇರ್ತದೆ ವಿನ ಇದಕ್ಕೊಂದು ಅಂತ್ಯವಂತೂ ಸಾಧ್ಯವೇ ಇಲ್ಲ. ಒಂದು ವೇಳೆ ಅಂತ್ಯ ಆಗುವಂಥ ಸಂದರ್ಭ ಬಂದರೂ ಕೂಡ ಸಿದ್ದರಾಮಯ್ಯ ಅತ್ಯಂತ ಗೌರವಯುತವಾಗಿ ರಾಜೀನಾಮೆ ಕೊಟ್ಟು DKShivakumar ಅವರಿಗೆ ಸಿಂಹಾಸನವನ್ನು ಬಿಟ್ಟುಕೊಡಲಾರರು. ಈ ಸಂಚಿಕೆಯನ್ನು ದಯವಿಟ್ಟು ತೆಗೆದಿಡಿ, ಯಾಕೆಂದರೆ ಒಂದು ವಾರ ಆದಮೇಲೆ ನಿಮ್ಗೆ ಮತ್ತೆ ಬೇಕಾಗತ್ತೆ. ಅವತ್ತು ಮತ್ತೆ ನಾನು ಹಳೆಯ ಸಂಚಿಕೆಯನ್ನು ನೋಡಲಿಕ್ಕೆ ಹೇಳ್ತೇನೆ. ನಮಸ್ಕಾರ.